Hi friends, welcome back to Chin's Kitchen. ನಾನಿವತ್ತು ಮೋದಕ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe, like and share, comment ಮಾಡಿ. ನೋಡಿ ಯಾವ ಥರ ಮೋದಕ ಬಂದಿದೆ ಅಂತ. ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಇನ್ನು ನಾನು ಯಾವ್ಯಾವ ಥರದ ಅಡುಗೆ ಮಾಡಬೇಕು ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಕೊಬ್ಬರಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ನೀಟಾಗಿ. ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಆಗಿದೆ. ಇವಾಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ. ನೋಡಿರಿ ಪೌಡ್ರು. ಇದಕ್ಕೆ ಹಿಟ್ಟು ನಾದ್ಕೊಳ್ಳೋಣ. ಇದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನೇನೂ ಹಾಕಿಲ್ಲ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿರಿ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು 10 ನಿಮಿಷ ಮುಚ್ಚಿಟ್ಕೊಂಡ್ಬಿಡೋಣ. ನಾವು ಮೋದಕ ಯಾವ ಸೈಜಲ್ಲಿ ಮಾಡ್ತೀವಿ ಆ ಸೈಜಲ್ಲಿ ಇದನ್ನು ತೆಗೆದಿಟ್ಕೊಳ್ಳೋಣ. ಇದನ್ನು ಲಟ್ಸ್ಕೊಂಬಿಡೋಣ ರೌಂಡಾಗಿ. ಕೆಳಗಡೆ ಹಿಟ್ಟು ಹಾಕ್ಕೊಂಬಿಟ್ಟು ಸ್ವಲ್ಪನೇ ಹಿಟ್ಟು ಹಾಕಿದರೆ ಸಾಕು. ಈ ಥರ ಪುರಿ, ಸಣ್ಣ ಸಣ್ಣ ಪುರಿ ಥರ ಮಾಡಿಟ್ಕೊಂಡಿದ್ದೀನಿ. ಎಲ್ಲನೂ ಇದೇ ಸೈಜಲ್ಲೇ ಮಾಡ್ಕೊಳ್ಳೋಣ. ಇದಕ್ಕೆ ಒಳಗಡೆ ಈಗ ಬೆಲ್ಲದ ಪೌಡ್ರು ಮಾಡಿಟ್ಕೊಂಡಿದ್ವಲ್ವ, ಕೊಬ್ಬರಿ ಬೆಲ್ಲದ ಪೌಡ್ರು, ಅದನ್ನು ಒಳಗಡೆ ಹಾಕ್ಬಿಟ್ಟು ಸ್ಟಫ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಎಲ್ಲ ರೌಂಡ್ ಇರುತ್ತಲ್ವ ಅದನ್ನೆಲ್ಲ ಸೇರಿಸ್ಕೊಂಬಿಟ್ರೆ ಮೋದಕ ರೆಡಿ ಆಗಿಬಿಡುತ್ತೆ. ನೋಡಿರಿ ಹಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆಲ್ಲ ಒಂದು ಸೆಂಟ್ರ್ ಇಟ್ಕೊಂಬಿಡಿ, ಆಗಲೇ ತಾವೆಲ್ಲ ಬಂದ್ಬಿಡುತ್ತೆ. ನೀಟಾಗಿ ಇಟ್ಕೊಂಬಿಟ್ಟು ಈ ಥರ ಸೇರಿಸ್ಬಿಟ್ರೆ ಮೋದಕ ರೆಡಿ. ಇದನ್ನೇನು ಮಾಡೋಣ, ಒಂದು ಪಾತ್ರೆಯಲ್ಲಿ ನೀರು ಹಾಕೊಳ್ಳೋಣ. ಈ ಥರ ತೂತು ಬರುತ್ತಲ್ವ, ಆ ಪಾತ್ರೆ ಇಟ್ಕೊಳ್ಳೋಣ. ಇಲ್ಲ ನೀವು ಇಡ್ಲಿ ಪಾತ್ರೆ ಬರುತ್ತಲ್ವ, ಅದಕ್ಕೂ ಮಾಡ್ಕೋಬೋದು. ಇಟ್ಕೊಂಬಿಟ್ಟು ಹಬೆಯಲ್ಲಿ ಕುದಿಸ್ಬೇಕು ಇದನ್ನು. ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದು ಅಂಟ್ಕೋಬಾರ್ದು, ಒಂದು ಒಂದು ಪಕ್ಕದಲ್ಲಿ ಪಕ್ಕದಲ್ಲಿ ಇಡ್ತೀವಲ್ವ, ಎಲ್ಲ ನೀಟಾಗಿ ಇಟ್ಕೊಳ್ಳೋಣ. ಒಂದು ಸರಿ ಏನಿಲ್ಲ ಅಂದರೂ ಒಂದು 20 ಆಗಿದ್ವು ಇವು. ನಾನು ಒಂದು ಸತಿ ಮಾಡಿದಾಗ ಆವಾಗಲೇ ಮಾಡಿಕೊಂಡು ಬಿಸಿ ತುಪ್ಪ ಹಾಕ್ಕೊಂಡು ತಿನ್ಬೇಕು, ಇದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು.
ಗಣೇಶ ಚತುರ್ಥಿ ಗಣೇಶಂಗೆ ಇಷ್ಟ ಅಲ್ವಾ ಮೋದಕ ಅಂದರೆ. ಎಣ್ಣೆ ಕರೆದ ಬದಲು ಈ ಥರ ಹಬೆಲಿ ಕುದಿಸ್ಕೊಂಡು ಮಾಡಿಸ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿರಿ, ಇವಾಗ ಮುಚ್ಚಿಬಿಡೋಣ. ಒಂದು 10 ನಿಮಿಷ ಚೆನ್ನಾಗಿ ಕುದಿಬೇಕದು. ನೋಡಿರಿ, ಚೆನ್ನಾಗಿ ಬಂದಿದೆ ಟೇಸ್ಟ್ ಮಾತ್ರ. ಒಂದು ಪ್ಲೇಟಿಗೆ ತಕ್ಕೊತಿದ್ದೀನಿ ಇದನ್ನೆಲ್ಲನೂ ನೀಟಾಗಿ. ಬಿಸಿದೇ ತಿನ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿರಿ, ರೆಡಿ ಆದವು ಮೋದಕಗಳು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಇನ್ನು ಯಾವ್ಯಾವ ಥರ ಅಡುಗೆ ಮಾಡಬೇಕು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. Thank you.